ದೇವೇಂದ್ರಪ್ಪನ ದಾರುಣ ಹತ್ಯೆಗೆ ಕಾರಣವಾದ ಸರ್ಕಾರಕ್ಕೆ, ನಿರ್ಲಜ್ಜ ಸರ್ಕಾರಕ್ಕೆ, ನಿರ್ಲಕ್ಷ್ಯ ಚುನಾಯಿತ ಪ್ರತಿನಿಧಿ ಶಾಸಕರಿಗೆ. ಯಾಕಣ್ಣ ನಿಮ್ ಜೇಕರ ಇದೆಯಾ? ಕೈ ಮುಚ್ಚಿ ಕಟ್ಟಿ ದೇವೇಂದ್ರಪ್ಪನ ಖ್ಯಾತಿ ಕೊಡಕ್ ಬರಲ್ವಾ? ಏನ್ರಣ ನೀವು? ಕಾಣೆಯಾಗಿರುವ ಶಾಸಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ನಾವ್ಯಾರು ನಮ್ಮನೆಗೆ ಬೇಕಾದ ನಾಟಕ ಕಡ್ಕೊ ಬಂದು ಫರ್ನಿಚರ್ ಮಾಡಕ್ಕೆ ಫರ್ನಿಚರ್ ಮಾಡಕ್ಕೆ ಮರ ಕಡ್ದಿದ್ದಲ್ಲ. ಮರ ಕಡ್ದಿರೋದು ಕಂದ್ರ ಬಿದ್ದು ಸಾಯ್ತಾ ಇದ್ದಾನೆ. ಆ ಕಂದ್ರನ ನೀವು ಕಬ್ಬಣದ್ದು ಸೇತುವೆನ ಮತ್ತೊಂದು ಮಾಡಿಸೋ ಯೋಗ್ಯತೆ, ತಾಕತ್ತು ಸರ್ಕಾರಕ್ಕೆ, ಶಾಸಕರಿಗೆ, ಮಂತ್ರಿಗೆ ಇದ್ದಿದ್ರೆ ದೇವೇಂದ್ರಪ್ಪ ಆ ಜಾಗದಲ್ಲಿ ಹೋಗೋ ಪ್ರಶ್ನೆನೇ ಬರ್ತಾ ಇರ್ಲಿಲ್ಲ. ದೇವೇಂದ್ರಪ್ಪನ ಸಾವಿಗೆ ಕಾರಣವಾಗಿ ಸಾವಿಗೆ ಕಾರಣವಾಗಿ ಈ ಮರ ಕಡಿದು ಸಂಕ ಮಾಡ್ಬೇಕಾದಂತ ಅವಶ್ಯಕತೆ ಬೀಳ್ತಿರ್ಲಿಲ್ಲ. ಸರ್ಕಾರ ಇಲ್ಲ, ಸತ್ತು ಹೋಗಿದೆ, ಜನರು ಸತ್ತು ಹೋದ್ರೆ ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ಆ ಹಿನ್ನೆಲೆ ಒಳಗೆ ಅಲ್ಲಿರ್ತಕ್ಕಂಥ ಮಾನವೀಯ ಸಾಮಾಜಿಕ ಮುಖಂಡರು ಮರ ಕಡಿದು ಸಂಕ ಮಾಡಿದ್ರೆ ಅವ್ರನ್ನ ಜೈಲಿಗೆ ಹಾಕ್ತಕ್ಕಂಥ ಕೆಲಸವನ್ನ ಬಿಜೆಪಿ ಅವನು ಯಾರು, ಜೆ ಡಿ ಎಸ್ ಅವನು ಯಾರು, ಕಾಂಗ್ರೆಸ್ನವ್ರು ಯಾರು ಅಂತ ಮಾಡ್ತಾ ಇದ್ದಾರೆ. ಲಜ್ಜೆಗೆಟ್ಟ ಸರ್ಕಾರ, ಸರ್ಕಾರದ ಪ್ರತಿನಿಧಿ, ಚುನಾಯಿತ ಪ್ರತಿನಿಧಿ ಪಕ್ಷ ಮಾಡಿ ಹೇಳೋರು ಬರೀತಕ್ಕಂಥ ಎಫ್ I R ದಾಖಲಾತಿ ಮಾಡ್ತಕ್ಕಂಥ ಅಧಿಕಾರಿಗಳು ಎಚ್ಚರಿಕೆ ಕೊಡ್ತೇವೆ. ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಮಳೆ ಹೊಡ್ಕೊಂಡು ಕೂತಿರಲ್ಲ. ನೀವು ಕಾಂಗ್ರೆಸ್ ಏಜೆಂಟ್ರುಗಳಲ್ಲ, ನೀವು ಕಾಂಗ್ರೆಸ್ನ ಚುನಾಯಿತ ಪ್ರತಿನಿಧಿ ಹೇಳುವಾಗೆ ಎಫ್ I R ಮಾಡೋ ಕೂತಿರ್ತಕ್ಕಂಥ ವ್ಯಕ್ತಿಗಳಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಾತ್ವಿಕ ಹೋರಾಟದ ಮುಖಾಂತರ ಮಾಡ್ತಾ ಇದ್ದೇವೆ. ನಾವು ಶಾಂತಿಯುತವಾಗಿ ಕೂತಿದ್ದೇವೆ ಅಂದ್ರೆ ದೌರ್ಬಲ್ಯ ಅಲ್ಲ ಸ್ವಾಮಿ, ದೌರ್ಬಲ್ಯ ಅಲ್ಲ. ಈ ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಸಿಗೋ ತನಕ ಹೋರಾಟವನ್ನು ನಿಲ್ಲಿಸಲ್ಲ. ಉಲ್ಲೇಖ ಮಾಡಿದ್ದಾರೆ ಮುಖಂಡರು. ಇದೇ ಪಕ್ಕದ ಮಸರೂರಿನಲ್ಲಿ ಒಬ್ಬ ರೈತನ ಹತ್ಯೆಗೆ ಕಾರಣರಾದಾಗ ಸನ್ಮಾನ್ಯ ಹರತಾಳ್ ಹಾಲಪ್ಪನವರ ನೇತೃತ್ವದಲ್ಲಿ ಅರಗ ಜ್ಞಾನೇಂದ್ರರವರು, ಬಿ ವೈ ರಾಘವೇಂದ್ರರವರು ಎಲ್ಲರೂ ಸೇರಿ ಹೋರಾಟ ಮಾಡಿ ಆ ರೈತನ ಆ ಹತ್ಯೆಗೆ, ಆ ರೈತನ ಆ ಒಂದು ದಾರುಣ ಸಾವಿಗೆ ಪರಿಹಾರವನ್ನ ಸ್ವತಃ ಮುಖ್ಯಮಂತ್ರಿ ಕೊಡೋ ತನಕ ಅಲ್ಲಿಂದ ಕದಲದೇ ಇರ್ತಕ್ಕಂಥ ನೇತೃತ್ವ ಹರತಾಳ್ ಹಾಲಪ್ಪನವ್ರದ್ದಾಗಿತ್ತು. ಹರತಾಳ್ ಹಾಲಪ್ಪನವರು ಗೌರವಯುತವಾಗಿ ಗೌರವಯುತವಾಗಿ ಎ ಸಿ ಎಫ್ ಅವರು, ಸಿ ಸಿ ಎಫ್ ಅವರು ಸೂಕ್ತವಾದಂತ ಸೂಕ್ತವಾದಂತ ತೀರ್ಮಾನವನ್ನು ಈ ವಿಷಯ ಕೊಡದೆ ಹೋದ್ರೆ ಯಾವುದೇ ಕಾರಣಕ್ಕೆ ನಾವು ಹೋರಾಟವನ್ನು ನಿಲ್ಲಿಸಲ್ಲ. ಸ್ಥಳೀಯವಾದಂತ ಮುಖಂಡರ ಸ್ಥಳೀಯವಾದಂತ ಮುಖಂಡರ ಸಲಹೆ ಪಡೆದು ಅವಕಾಶ ಅಗತ್ಯ ಬಿದ್ರೆ ಅಹೋರಾತ್ರಿ ಧರಣಿ, ಅಹೋರಾತ್ರಿ ಧರಣಿ ಮಾಡ್ತೇವೆ.
ನಮಗೆ ಜೆಡ್ ಮೇಲೂ ಮಲಗ್ ಗೊತ್ತಿದೆ, ನಮಗೆ ಜೆಡ್ ಮೇಲೂ ಮಲಗ್ ಗೊತ್ತಿದೆ, ಇಬ್ರಿನಲ್ಲೂ ಮಲಗ್ ಗೊತ್ತಿದೆ. ಇದು ಬಹಳ ಸೌಜನ್ಯದಿಂದ ಕೂತಿದ್ದಾರೆ ಅಂದ್ರೆ ಸ್ವಾಮಿ, ನಿಮ್ಮ ದರ್ಪಕ್ಕೆ ಲಾಠಿ ನೋಡಿ ಹೆದರಲ್ಲ. ಹಾಲಪ್ಪನವರು ಶಾಂತಿಯುತವಾಗಿ ಧರಣಿ ಮಾಡಿದ ಮಾಡಿ ಅಂತ ಸೂಚನೆ ಕೊಟ್ಟಿದ್ದ ಕೂತಿದ್ದಾರೆ. ಎಚ್ಚರಿಕೆ ಇರಲಿ, ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲಿಗೆ ಬರಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ, ಭಾರತ್ ಮಾತಾ ಕೀ. ದೇವೇಂದ್ರಪ್ಪನ ದಾರುಣ ಹತ್ಯೆಗೆ ಕಾರಣರಾದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಮಾಯಕರ ಮೇಲೆ ನಮೂದಾಗಿರುವ ಎಫ್ಐಆರ್ ರದ್ದಾಗ. ಸುಸ್ತಾಯ್ತೇನ್ರಣ್ಣ? ಅಮಾಯಕರ ಮೇಲೆ ದಾಖಲಾಗಿರುವ ಎಫ್ಐಆರ್, ಅಮಾಯಕರ ಮೇಲೆ ದಾಖಲಾಗಿರುವ ಎಫ್ಐಆರ್ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ನಾವು ಹೊರಟಿರೋದು ಮನುಕುಲದ ಏಳಿಗೆಗೆ. ಮೂಲಭೂತ ಸೌಕರ್ಯ ಬೇಕು ಅಂತ ಹೇಳಿ, ಓಡಾಡೋ ರಸ್ತೆ ಬೇಕು ಅಂತ ಹೇಳಿ, ತಂದ್ರದಲ್ಲಿ ದರೆನಲ್ಲಿ, ತಂದ್ರ ಅಂದ್ರೆ ನಮ್ಗೆ ಅರ್ಥ ಆಗಲ್ಲ, ಹಳ್ಳಿ ಮಂದಿ ನಾವು, ದರೆ ಕೆಳಗ್ ಬಿದ್ದು ಸತ್ರ ಕೇಳೋರಿಂದ ಇರ್ತಕ್ಕಂಥ ಸರ್ಕಾರದಲ್ಲಿ ಆ ಮನುಕುಲದ ಏಳಿಗೆ ಸಾಧಿಸ ಹೊರಟಿದೀವಿ ಅಂತ ತಿಳ್ಕೊಂಡು ಬರೀ ಭಾಷಣ ಆದ್ರೆ ಬರಲ್ಲ. ನೆನ್ಪಿಟ್ಕೊಳ್ರಿ, ಕರೆ ಕೊಟ್ರೆ ಇಲ್ಲೇನೆ ಅಹೋರಾತ್ರಿ ಧರಣಿ, ಕರೆ ಕೊಟ್ರೆ ಇಲ್ಲೇನೆ ರಸ್ತೆ ತಡೆ. ಮಾಡ್ಬೋದಾ ಹೇಗೆ? ಅರ್ಜೆಂಟ್ ಕಾರ್ಯದ ಮನೆ ಇದಾವೆ, ಮದುವೆ ಮನೆ ಊಟಕ್ಕೆ ಹೋಗೋರು ಇದಾವೆ ಅಂತಂದ್ರೆ ಯಾಕೆ ಆಕ್ರೋಶ ಕಾಣಲ್ಲಪ್ಪ, ಕೆಲವು ಹ್ಞೂ ಅಂತಿದ್ದಾರೆ. ನಾ ನಿಮ್ಮನ್ನ ನಂಬಿಕೊಂಡು ಆ ಬಡ ಜೀವಕ್ಕೆ ನ್ಯಾಯ ಸಿಗಬೇಕು ಅಂತ ಕೂತಿದ್ದೇವೆ. ಕರೆ ಕೊಟ್ರೆ ಅಹೋರಾತ್ರಿ, ಕರೆ ಕೊಟ್ರೆ ಯಾರ್ಯಾರು ಬಾಯ್ ಬಿಡ್ತಾ ಇಲ್ಲ ನೋಡ್ರಣ. ಕರೆ ಕೊಟ್ರೆ, ಕರೆ ಕೊಟ್ರೆ, ಕರೆ ಕೊಟ್ರೆ ರಸ್ತೆ ತಡೆನು. ಸೂಕ್ತವಾದ ಅಧಿಕಾರಿ ಬರಬೇಕು, ನಮ್ಮ ನಾಯಕರಿಗೆ ಸ್ಪಂದಿಸಿ ಸೂಕ್ತವಾದಂತ ಪರಿಹಾರ ಎಫ್ ಐ ಆರ್ ರದ್ದು ಮಾಡ್ತೀವಿ ಅಂತ ಭರವಸೆ ಕೊಡ್ಬೇಕು. ಅದಿಲ್ಲದೆ ಹೋದ್ರೆ ರಸ್ತೆ ತಡೆ. ಕರೆ ಕೊಟ್ರೆ ರಸ್ತೆ ತಡೆ, ಕರೆ ಕೊಟ್ರೆ, ಕರೆ ಕೊಟ್ರೆ, ಕರೆ ಕೊಟ್ರೆ. ಇದು ಸಂಕಲ್ಪ, ಇದು ಪ್ರತಿಜ್ಞೆ. ಆಗ್ಬೋದಾ? ಇಲ್ಲಿ ಯಾರಿಗೂ ಪ್ರೈಸ್ ಕೊಡಲ್ಲ, ಗಂಟ್ಲು ಹೊಡೆದಿದ್ರೆ ಯೋಚನೆ ಮಾಡ್ಬೇಡ್ರಿ. ಆ ಮನುಕುಲದ ಏಳಿಗೆ ಸಾಧಿಸ ಹೊರಟು ಒಂದು ಹಾಡೇ ಕೊಡ್ತೀನಿ, ತಪ್ಪಾಗ್ಲಿ ಸರಿಯಾಗ್ಲಿ ನೀವು ಹಾಡು ಹೇಳ್ಬೇಕು, ಗಟ್ಟಿ ಧ್ವನಿನಲ್ಲಿ ಹೇಳ್ಬೇಕು. ಆಗ್ಬೋದಾ? ಸುಮ್ಮನೆ ಎಲ್ಲೋ ಬಂದ್ವಿ, ಫೋಟೋ ತೆಗ್ಸ್ಕೊಂಡ್ವಿ, ಪೇಪರ್ ಅಲ್ಲಿ ಬಂತು, ಅದಕ್ ಬಂದಿಲ್ಲ, ಅದಕ್ ಬಂದಿಲ್ಲ ನಾವು. ಭಜನೆ, ಹೋರಾಟ, ಕೊನೆಗೆ.